ಶಕ್ತಿಯನ್ನ ಹನುಮನ ಶಕ್ತಿಯನ್ನ ಹಾಗೂ ಹನುಮನ ಪೂರ್ವ ಪೀಠಿಕೆಯನ್ನ ನಿರೂಪಿಸುವಂತಹ ಒಂದು ಚರಿತ್ರೆಯನ್ನ ವಾಂಗ್ಮಯ ರೂಪದಲ್ಲಿ ತೋರಿಸ್ತಾ ಇದ್ದಾರೆ. ಅದು ಈ ತಂಡದ ಮುಖಾಂತರ ನಡೆಯುವಂತಹ ಕಾರ್ಯಕ್ರಮ ಶುರು ಆಗಲಿ ಅಂತೇಳಿ ಶುಭ ಹಾರೈಸ್ತಾ ಇದ್ದೇನೆ.
ಈಗ ನಾವು ಏನು ನೋಡಿದೋ ಈ ದೃಶ್ಯನ, ಬಹುಶಃ ಅದು ಅತ್ಯದ್ಭುತವಾದ ಒಂದು ಕಲ್ಪನೆ. ಅದು ಸಿ ಜಿ ಎಲ್ಲಿ ಮಾಡಿದ್ರು ಏನೋ ಗೊತ್ತಿಲ್ಲ. ಆ ದೃಶ್ಯ ಮಾಲಿಕೆ ನೋಡ್ತಾ ಇದ್ದರೆ ನನ್ನ ಕಣ್ಣಲ್ಲಿ ಥರ ನೀರು ಬರೋಕ್ಕೆ ಶುರು ಆಯಿತು. ನನಗೆ ಈ ಒಂದು ವಾರ, ಹೋದ ಸೋಮವಾರ ಆ್ಯಕ್ಚುಲಾಗಿ ನಾನು ಯಾರೋ ನಮ್ಮ ಗುರುಗಳು ಒಂದು ಮಾತು ಹೇಳಿದ್ರು, ಸ್ವಲ್ಪ ನಿಮ್ಮ ಟೈಮು ಸುಮಾರಾಗಿದೆ, ಸುಂದರಕಾಂಡ ಪಾರಾಯಣ ಮಾಡಿ ಅಂತ. ನಾನು ಸೋಮವಾರದಿಂದ ಸುಂದರಕಾಂಡನ ಓದೋಕ್ಕೆ ಶುರು ಮಾಡಿದ್ದೆ. ಅದು ಓದಿ ಓದ್ತಾಗೆ ಶುರು ಮಾಡಿದಾಗ ಇಪ್ಪತ್ನಾಲ್ಕು ಗಂಟೆ ಒಳಗೆ ನನಗೆ ಸೂರ್ಯ ಅವರು ಫೋನ್ ಮಾಡ್ತಾರೆ, ಸರ್ ಈ ಥರ ನಾನೊಂದು ಸಾಂಗ್ ರಿಲೀಸ್ ಮಾಡ್ತಾಯಿದ್ದೀನಿ, ದಯವಿಟ್ಟು ತಾವು ಬರಬೇಕು ಅಂತ. ಅದು ಕಾಕತಾಳೀಯನೋ ಏನೋ ಗೊತ್ತಿಲ್ಲ, ಆ ಹನುಮಂತ ನನ್ನ ಮೇಲೆ ಒಂದು ಆಶೀರ್ವಾದ ಇಟ್ಟಿದ್ದಾನೆ ಅಂದ್ಕೊಂಡು ನಾನು ಯಾವ ಫಂಕ್ಷನ್ಗೂ ಬರಬಾರ್ದು ಒಂದು ವರ್ಷ ಅಂತ ಅಂದ್ಕೊಂಡಿದ್ದೆ. ಆದರೆ ಕಾಕತಾಳೀಯ ಹನುಮಂತ ನನಗೆ ಆಶೀರ್ವಾದ ಮಾಡಿದ್ದಾನೆ ಅಂದ್ಕೊಂಡು ಈ ಒಂದು ಸಾಂಗ್ನ ಇಲ್ಲಿ ಬಂದು ಬಿಡುಗಡೆ ಮಾಡೋದಕ್ಕೆ ಆಶೀರ್ವಾದ ಮಾಡಿದ್ದಾನೆ ಅಂದ್ಕೊಂಡು ನಾನು ಒಪ್ಕೊಂಡೆ. ನಿಜವಾಗ್ಲೂ ನಿರ್ದೇಶಕರೇ, ಈ ಒಂದು ಮೂರು ನಿಮಿಷದ ಒಂದು ದೃಶ್ಯ ಮಾಲಿಕೆ ನೀವೇನು ಮಾಡಿದ್ದೀರಾ, ಅದು ಎಲ್ಲೆಲ್ಲಿ ಮಾಡಿದ್ದೀರಾ, ಅದು ಅಷ್ಟನ್ನು ಸಂಪೂರ್ಣವಾಗಿ ನಾನು ನಿಮ್ಮ ಹತ್ರ ಕೇಳ್ತೀನಿ. ಈ ಸಾಂಗು ಅತ್ಯದ್ಭುತವಾಗಿ ನಿಮಗೆ ಒಂದು ಇದಾಗಿ ಯೂಟ್ಯೂಬಲ್ಲಿ ಚೆನ್ನಾಗಿ ಹೋಗಿ ಒಳ್ಳೆಯ ಗಳಿಕೆ ಬಂದು ಮುಂದಿನ ದಿನಗಳಲ್ಲಿ ನೀವು ನನ್ನ ಜೊತೆ ಕೆಲಸ ಮಾಡೋ ಥರ ಆಗಲಿ. ಈಗಾಗಲೇ ನಾನು ನಿಮಗೆ ಸುಮಾರು ಕೆಲಸನ ಕೊಟ್ಟಿದ್ದೆ, ಅದು ಶ್ರದ್ಧಾಪೂರ್ವಕವಾಗಿ ಮಾಡಿಕೊಟ್ಟಿದ್ದೀರಾ. ಮುಂದೆ ಒಂದು ಇನ್ನೊಂದು ದೊಡ್ಡ ಒಂದು ಇದನ್ನು ಕೊಟ್ಟಿದ್ದೀನಿ, ಅದನ್ನು ಇದೇ ರೀತಿ ಮಾಡಿಕೊಡಿ. ಈ ಸಾಂಗು ಅತ್ಯಂತ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಗಲಿ. ಬಹುಶಃ ಈ ದೃಶ್ಯ ಮಾಲಿಕೆ ನೋಡಿದಾಗ ನೀವು ಆ ಸಾಂಗನ್ನು ಇನ್ನೂ ಚೆನ್ನಾಗಿ ಮಾಡಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ಆಲ್ the best. ದಯವಿಟ್ಟು ವಿಡಿಯೋ ಪ್ಲೇ ಮಾಡಿ, ಆಮೇಲೆ ಮಾತಾಡೋಣ.
ಆ ಮಗುವಿನ ನೋಟ ಮೊದಲ ಸ್ಪರ್ಶದಿಂದ ಯಾವ ರೀತಿಯಾಗಿ ಆ ತಾಯಿಗೆ ಯಾರಿಂದಲೂ ವರ್ಣಿಸಲಾಗದಂತಹ ಒಂದು ಖುಷಿ ಅನ್ನೋದು ಸಿಗುತ್ತೋ, ಅದೇ ರೀತಿಯಾಗಿ ಒಂದು ದೃಶ್ಯ ರೂಪಕಗಳು ತೆರೆ ಮೇಲೆ ಕಂಡಾಗ, ಜನರು ಚಪ್ಪಾಳೆ ಹೊಡೆದಾಗ ಆ ನಿರ್ದೇಶಕರಿಗೆ, ನಿರ್ಮಾಪಕರಿಗೆ ಆ ಅನುಭವ ಅನ್ನೋದು ಅದು ಯಾರಿಂದಲೂ ವರ್ಣಿಸಲಿಕ್ಕೆ ಸಾಧ್ಯನೇ ಇಲ್ಲ. ಆ ರೀತಿಯಾದಂತಹ ಒಂದು ಅದ್ಭುತವಾದಂತಹ ಒಂದು ಚಿತ್ರಣ ಅನ್ನೋದು ಇಲ್ಲಿ ನೆರೆದಿದೆ ಅನ್ನೋದು ನನ್ನ ಭಾವನೆ. ಯಾಕಂದ್ರೆ ಈ ಒಂದು ಸಣ್ಣ ಕೆಲಸಕ್ಕೆ ಆ, ನಮಗೆಲ್ಲ ನೋಡುವವರಿಗೆ ಒಂದು ಮೂರು ನಿಮಿಷ ನಾಲ್ಕು ನಿಮಿಷದ ವಿಡಿಯೋ ಒಂದು ಸುಮ್ಮನೆ ನೋಡ್ಬಿಡ್ತೇವೆ, ಮುಂದೆ ಬೇರೆ ಏನಾದರೂ ವಿಡಿಯೋ ಅನ್ನೋದನ್ನ ನೋಡಲಿಕ್ಕೆ ಇಚ್ಛಿಸ್ತೇವೆ. ಆದರೆ ಆ ರಾಘವ ಸೂರ್ಯ ಅವರು ಇದಕ್ಕೋಸ್ಕರ ಅಂತೇಳಿ ಎಷ್ಟು ದಿವಸ ಯಾವ ರೀತಿಯಾಗಿ ಕಷ್ಟಪಟ್ಟಿದ್ದಾರೆ ಅನ್ನೋದು ನಾವೆಲ್ಲ ಹತ್ತಿರದಲ್ಲಿದ್ದು ನೋಡಿದವರಿಗೆ ನಮಗೆ ಗೊತ್ತಿದೆ. ಕ್ಷಣ ಕ್ಷಣಕ್ಕೂ ಕ್ಷಣ ಕ್ಷಣಕ್ಕೂ ಇದು ಸರಿ ಇದೆಯಾ, ಇದು ಸರಿ ಇದೆಯಾ, ಅವರು ಅಂತಹ ದೊಡ್ಡ ಸ್ಥಾನದಲ್ಲಿದ್ರೂ ಸಮೇತ ಅವರ ವರ್ಗಕ್ಕೆ ಎಲ್ಲ ಮಾರ್ಗದರ್ಶನವನ್ನು ನೀಡುತ್ತಾ ಇದ್ರೂ ಸಮೇತ ಎಲ್ಲಾದ್ರೂ ಏನಾದರೂ ಬೇರೆಯವ್ರ ಹತ್ರ ತಿಳ್ಕೊಳ್ಳೋದಿದೆಯಾ, ನಾವೇನಾದರೂ ಇನ್ನೂ ಸರಿ ಮಾಡ್ಕೊಳ್ಳೋದಿದೆಯಾ ಅನ್ನೋದನ್ನ ಕ್ಷಣ ಕ್ಷಣಕ್ಕೂ ಅಲ್ಲಿ ನಿಂತು ಅವರು ಈ ರೀತಿಯಾದಂತಹ ದೃಶ್ಯ ರೂಪಕವನ್ನು ಅವರು ಸಾಧಿಸಿಕೊಂಡಿದ್ದಾರೆ. ಇಷ್ಟು ಜನ, ತುಂಬ ಜನ ನೆರವೇರಿದ್ದೀರಿ, ಇವರೆಲ್ಲ ತುಂಬ ಪ್ರಮುಖರೆಲ್ಲ ಇಲ್ಲಿ ಸೇರಿದ್ದೀರಿ. ನಿಜವಾಗ್ಲೂ ರಾಘವ ಸೂರ್ಯ ಅವರು ಯಾವುದೇ ರೀತಿಯಿಂದಲೂ ಯಾವುದೇ ಕ್ಷಣಕ್ಕೂ ಅವರ ಅಪೇಕ್ಷೆಗಳನ್ನ ಹೇಳ್ಕೊಳ್ಳೋದಿಲ್ಲ, ತುಂಬ ದೂರದಲ್ಲೇ ಉಳ್ಕೊಳ್ತಾರೆ. ತಾವು ಮಾಡುವ ಕೆಲಸಗಳನ್ನ ಮುಂದೆ ತರ್ತಾರೆ, ತುಂಬ ಹಿಂದೆ ನಿಲ್ಲುವಂತಹ ವ್ಯಕ್ತಿತ್ವ. ಅವರ ಮುಖಾಂತರ ಅವರಿಗೋಸ್ಕರ ಅಂತ ಹೇಳಿ ನಾನು ಇಷ್ಟು ಜನರಲ್ಲಿ ಒಂದು ಕೇಳ್ಕೊಳ್ಳೋ ಉದ್ದೇಶ ಏನು ಅಂತಂದ್ರೆ, ಒಂದು ಸಣ್ಣ ವಿಷಯವನ್ನೇ ಇಷ್ಟು ಒಳ್ಳೆ ರೀತಿಯಾಗಿ ನಿರೂಪಿಸುವಂತಹ ಅದ್ಭುತ ಕಲೆಗಾರ ಅನ್ನೋದನ್ನ ನೀವೆಲ್ಲ ಗುರುತಿಸಿರ್ಬೋದು. ಅವರ ಮನಸ್ಸಲ್ಲಿ ಎಷ್ಟೆಷ್ಟೋ ವಿಚಾರಗಳು, ಇನ್ನೂ ದೊಡ್ಡ ತೆರೆಗೆ ತರಬೇಕಾದಂತಹ ಪ್ರಸಂಗಗಳೆಲ್ಲ ತುಂಬಾ ಇವೆ. ಅದಕ್ಕೆ ಸಹಕಾರ ಅನ್ನೋ ರೀತಿಯಾಗಿ ಅಷ್ಟು ಅವರಿಗೆ ಬೇಕಾದ ರೀತಿಯಾದ ಸಹಕಾರಗಳು ಸಿಗ್ತಾ ಇಲ್ಲ. ಈ ಒಂದು ಮುಖಾಂತರವಾಗಿ ಆದರೂ ಅವರಿಗೆ ಬೇಕಾದಂತಹ ಒಂದು ದೊಡ್ಡ ದೊಡ್ಡ ಅವಕಾಶಗಳು, ಸಹಕಾರಗಳು ಸಿಗಬೇಕು. ಈ ಒಂದು ಸಣ್ಣ ಪ್ರತಿಭೆಯನ್ನ ನೀವು ಯಾರಾದರೂ ಗುರುತಿಸಿದ್ರಿ ಅಂತಂದ್ರೆ ಈ ಕರ್ನಾಟಕ ಕನ್ನಡ ಇಂಡಸ್ಟ್ರಿ ಅನ್ನೋದು ತುಂಬಾ ಮೇರು ಸ್ಥಾನಕ್ಕೆ ತಗೊಂಡೋಗುವಂತಹ ಒಂದು ಜವಾಬ್ದಾರಿಯನ್ನ ಅವರ ಮನಸ್ಸ ಆಳದಲ್ಲಿ ಇಟ್ಕೊಂಡಿದ್ದಾರೆ. ಅದರ ಮುಖಾಂತರ ಎಲ್ಲರಿಗೂ ಒಂದು ಅವಕಾಶ, ಎಲ್ಲ ಆರ್ಟಿಸ್ಟ್ಗಳಿಗೆ, ವ್ಯಕ್ತಿತ್ವ ವ್ಯಕ್ತಿಗಳಿಗೆ ಎಲ್ಲರಿಗೂ ಅವರ ಒಂದು ಮಾರ್ಗದರ್ಶನದಲ್ಲಿ ಒಂದು ಅವಕಾಶನೂ ಸಿಗಬೇಕು ಅನ್ನುವಂತಹ ಉದ್ದೇಶದಿಂದ ಅವರು ಮಾಡುವಂತಹ ಪ್ರಯತ್ನ ಅನ್ನೋದು ಸಫಲಗೊಳ್ಬೇಕು. ಬಂದಂತಹ ಎಲ್ಲರೂ ಅವರಿಗೆ ಒಳ್ಳೇದಾಗ್ಲಿ ಅಂತ ಹೇಳಿ ಹಾರೈಸಬೇಕು. ಆ ಹನುಮ ಅನ್ನುವವ ಸದಾ ಅವರ ರಕ್ಷಣೆಗೆ ನಿಂತು ಇಂತಹ ಒಂದು ದೃಶ್ಯ ರೂಪಕಗಳನ್ನ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಅವರ ಮುಖಾಂತರ ನಡೆಸ್ಕೊಳ್ಬೇಕು ಅಂತೇಳಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ.
ಬಿಡುಗಡೆ ಮಾಡೋ ಯೋಗ್ಯತೆ ನನಗಿದೆಯೋ ಇಲ್ವೋ ನನಗೆ ಗೊತ್ತಿಲ್ಲ ಸೂರ್ಯ ಅವರೇ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಏನೋ ಅಚಾನಕ್ಕಾಗಿ ಕಾಕತಾಳೀಯವಾಗಿ ನಾನು ಶುರು ಮಾಡಿದ್ದು ಸುಂದರಕಾಂಡ ಪಾರಾಯಣ ನೆಕ್ಸ್ಟ್ ಡೇ ನನಗೆ ಸಿಕ್ಕಿದ್ದು, ಅದೆಲ್ಲ ಮನಸ್ಸಲ್ಲಿದ್ದರೂ ಕೂಡ ಇದನ್ನು ಬಿಡುಗಡೆ ಮಾಡೋದಕ್ಕೆ ಯಾರಾದರೂ ಗುರುಗಳು ಬಂದರೆ ನಾನು ಬರ್ತೀನಿ, ಇಲ್ಲದೆ ಹೋದರೆ ನಾನು ಬರೋದಿಲ್ಲ ಅಂತ ನಾನು ಅವ್ರಿಗೆ ಹೇಳಿದೆ. ಇಲ್ಲ ಸರ್, ಅವ್ರು ಬರ್ತಾ ಇದ್ದಾರೆ ಅಂತ, ನಾವು ಇವ್ರು ಬರ್ತಾ ಇದ್ದಾರೆ ಅಂತ ನಾನು ಕನ್ಫರ್ಮೇಷನ್ ಮಾಡ್ಕೊಳ್ಳೋ ಮಾಡ್ಕೊಳ್ಳೋವರೆಗೂ ನಾನು ಅವ್ರ ಹತ್ರ ನಾನು ಒಪ್ಕೊಳ್ಳಿಲ್ಲ. ನನಗೆ ಯಾರಾದರೂ ನಮಗಿನ್ನ, ಯಾಕೆಂತಂದರೆ ವಯಸ್ಸಲ್ಲಿ ಕಿರಿಯರಾಗಿರ್ಬೋದು, ಆದರೆ ಅದೆಲ್ಲವನ್ನು ತಿಳಿದು ತಿಳ್ಕೊಂಡು ಅದ್ರ ಬಗ್ಗೆ ಒಂದು ಮಾತಾಡತಕ್ಕಂಥ ಶಕ್ತಿ ಇರತಕ್ಕಂಥವ್ರು ನಮಗಿನ್ನ ಹೆಚ್ಚಿನ ರೀತಿಯಲ್ಲಿ ಗುರುಗಳು ಬರಬೇಕು. ಆ ಥರ ಯಾರನ್ನ ಇದ್ದರೆ ನೀವು ಕರೆಸಿದ್ರೆ ನಾನು ಬರ್ತೀನಿ ಅಂತ ಹೇಳಿದೆ. ಅದೇ ರೀತಿ ಸೂರ್ಯ ಅವರು ತಮ್ಮನ್ನು ಕರೆಸಿದ್ದಾರೆ. ತಮ್ಮ ಮಾತುಗಳು ಯಾವ ರೀತಿ ನೀವು ಹೇಳಿದ್ರಿ, ತಾಯಿ ಒಂದು ಮಗುನ ಡೆಲಿವರಿ ಆದಮೇಲೆ ಎಷ್ಟು ಖುಷಿ ಪಡ್ತಾಳೆ, ಆ ಚಪ್ಪಾಳೆ ಇನ್ನೊಂದು ಸಲ ನಮ್ಮ ನಿರ್ದೇಶಕರಿಗೆ ಹುರಿದುಂಬಿಸ್ಲಿ. ಯಾಕಂತಂದರೆ ರಾಘವ ಸೂರ್ಯ ಸೂರ್ಯ ಅವ್ರ ಬಗ್ಗೆ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾವುದೇ ಕೆಲಸ ಕೊಟ್ಟರು ಕೂಡ ಪರ್ಫೆಕ್ಷನ್ ಕ್ವಾಲಿಟಿನ ತಾವು ಆ ಆ ವ್ಯಕ್ತಿ ಅದನ್ನು ತುಂಬ ಕಷ್ಟಪಟ್ಟು ಒಂದು ಒಂದು ಯಾವುದೋ ಒಂದು ಡಿಸೈನ್ ಮಾಡೋಕ್ಕೆ ಹೇಳಿದ್ದೆ ನಾನು ಒಂದು ವರ್ಷದ ಕೆಳಗಡೆ. ಆತ ಆ ಡಿಸೈನ್ನ ಮಾಡೋದಕ್ಕೆ ನನಗೆ ಅದು ಆ್ಯಕ್ಚುಲಾಗಿ ಎರಡು ಎರಡು ಮೂರು ದಿನದ ಕೆಲಸ, ಅದು ತುಂಬ ಇದಲ್ಲ. ಆದರೆ ಒಂದು ವಾರ ಅದನ್ನು ನೈಟ್ ಆ್ಯಂಡ್ ಡೇ ಕೆಲಸ ಮಾಡಿ, ಸರ್ ಈಗ ಹೋಗ್ತಾ ಇದ್ದೀನಿ ಮಾಡ್ತಾ ಇದ್ದೀನಿ ಅಂತೇಳಿ ತುಂಬ ಅತ್ಯದ್ಭುತವಾಗಿ ನನಗೊಂದು ಡಿಸೈನ್ ಮಾಡಿಕೊಟ್ಟಿದ್ರು. ಅಂಥ ಒಬ್ಬ ಪರ್ಫೆಕ್ಟ್ ಮ್ಯಾನ್, ಕೆಲಸದ ವಿಷಯದಲ್ಲಿ ಕಾಂಪ್ರಮೈಸ್ ಆಗದೆ ತನಗೆ ಸಿಕ್ಕಿರತಕ್ಕಂಥ ಒಂದು ಟೈಮ್ ಲಿಮಿಟ್ಸು ಮತ್ತು ಒಂದು ದುಡ್ಡಿನ ವಿಷಯ ಆಗಲಿ, ಕ್ವಾಲಿಟಿ ವಿಷಯ ಆಗಲಿ ಎಲ್ಲವನ್ನು ಕಷ್ಟಪಟ್ಟು ಮಾಡ್ತಾರೆ. ಅವರಿಗೆ ಮುಂದಿನ ದಿನಗಳಲ್ಲಿ ತುಂಬ ದೇವರು ಹನುಮಂತ ಒಳ್ಳೇದು ಮಾಡಲಿ. ಆ ಅಂಜನಾದ್ರಿ ಬೆಟ್ಟಕ್ಕೆ ನೀವು ಒತ್ತಿದ್ದೀರಾ, ಖಂಡಿತ ನಿಮಗೆ ಇಂಡಸ್ಟ್ರಿನಲ್ಲಿ ಒಳ್ಳೆಯ ಅವಕಾಶಗಳು ಬರುತ್ತೆ. ನಾನು ಒಂದು ಚಾಲೆಂಜಿಂಗ್ ಕೆಲಸ ಕೊಟ್ಟಿದ್ದೀನಿ, ನೋಡೋಣ ದೇವರು ನಿಮಗೆ ಅದು ಆ ಚಾಲೆಂಜಿಂಗ್ ಕೆಲಸನ ನೀವು ಪ್ರೂವ್ ಮಾಡಿಬಿಟ್ರೆ ಹಂಡ್ರೆಡ್ ಪರ್ಸೆಂಟ್ ನೀವು ಕನ್ನಡ ಇಂಡಸ್ಟ್ರಿನಲ್ಲಿ ಒಂದು ದೊಡ್ಡ ಮಟ್ಟದ ನಿರ್ದೇಶಕರಾಗಿ, ಕತೆಗಾರರಾಗಿ ಬೆಳೆಯೋದಕ್ಕೆ ಒಂದು ಅವಕಾಶ ಇದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಅದನ್ನು ನೀವು ಅದನ್ನು ಪ್ರೂವ್ ಮಾಡ್ಕೋಬೇಕು. ಅದಕ್ಕೆ ನಿಮಗೆ ಸಾರಥಿಯಾಗಿ ಆಂಜನೇಯನೇ ಬರಬೇಕು ಅಂತ ಅಂದ್ಕೊಂಡಿದ್ದೀನಿ. ದೇವರು ಒಳ್ಳೇದು ಮಾಡಲಿ. ಹಾಗೂ ಈ ಚಿತ್ ಈ ನಮ್ಮ ಈ ತಂಡದಲ್ಲಿ ಇಲ್ಲಿ ಯಾರ್ಯಾರು ಕೂತಿದ್ದೀರಾ ಅವರೆಲ್ಲರಿಗೂ ಆಲ್ the best ಹೇಳ್ತಾ ನನ್ನ ಒಂದೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಗುರುಗಳೇ, ತಾವು ಬಂದಿದ್ದಕ್ಕೆ ಇಲ್ಲಿ ನಮಗೆ ತುಂಬ ಸಂತೋಷ ಆಗಿದೆ. ತಮ್ಮೊಂದೆರಡು ಮಾತುಗಳು ಹೇಳಿದ್ದಕ್ಕೂ ತುಂಬ ಸಂತೋಷ ಆಗಿದೆ. ಅದೇ ರೀತಿ ರಾಘವ ಸೂರ್ಯ ಅವ್ರ ಮೇಲೆ ನಿಮ್ಮ ಆಶೀರ್ವಾದ ಯಾವಾಗಲೂ ಇರಲಿ ಅಂತ ಕೇಳಿಕೊಂಡು ನಾನು ಮಾತು ಮುಗಿಸ್ತಾ ಇದ್ದೀನಿ.
ಆ ದೃಶ್ಯ ರೂಪಕ ನೋಡಿದಂಥ ಸಂದರ್ಭದಲ್ಲಿ ನಮಗೆ ಅರ್ಥ ಆಗುತ್ತೆ ಅದರ ಹಿಂದೆ ಎಷ್ಟೊಂದು ಅವರು ಹೋಮ್ವರ್ಕ್ ಮಾಡಿದ್ದಾರೆ, ಎಷ್ಟೊಂದು ಬೆವರು ಸುರಿಸಿದ್ದಾರೆ ಅಂತ. ಬೆವರು ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಅದರ ಒಂದು ರಿಸಲ್ಟನ್ನು ನಾವೆಲ್ಲರೂ ಇಲ್ಲಿ ಸ್ಕ್ರೀನ್ ಮೇಲೆ ನೋಡಿದ್ದೀವಿ. ಮತ್ತು ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ರೀತಿಯಲ್ಲಿ ಆ ದೃಶ್ಯ ರೂಪಕ ನೋಡಿದ ಮೇಲೆ ಒಂದು ಆ, ಆತ್ಮಿಕ ಸ್ಪರ್ಶ ಆಗಿದೆ, ಒಂದು ಸ್ಪಂದನೆ ಮತ್ತು ಅವರಲ್ಲಿ ಒಂದು ಭಕ್ತಿಯ ಒಂದು ಸಂಚಲನ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಆ, ಸಾಮಾನ್ಯವಾಗಿ ಈ ಇಂಗ್ಲೀಷ್ ಮೂವಿಗಳಲ್ಲಿ ಕಷ್ಟದಲ್ಲಿರ್ತಕ್ಕಂಥವ್ರಿಗೆ ನೆರವಿಗೆ ಬರ್ತಕ್ಕಂಥದ್ದು ಭಾಳ ಶಕ್ತಿಶಾಲಿಯಾದ ಮನುಷ್ಯ ಅಂತ ಹೇಳಿದ್ರೆ ಫ್ಯಾಂಟಮ್ ಅಥವಾ ಸೂಪರ್ ಮ್ಯಾನ್ ಅಂತ ನಾವು ಹೇಳ್ತೀವಿ. ಆದರೆ ನಮ್ಮ ಭಾರತದ ಸಂದರ್ಭದಲ್ಲಿ ಆ, ನಾವು ಕಂಪೇರ್ ಮಾಡೋಕ್ಕಾಗ ವಿಚಾರ. ಮತ್ತು ನಮ್ಮೆಲ್ಲರ ಗಮನ ಸೆಳೆದಿದ್ದು ಆ ಮಗು ಮಾಡಿದಂಥ ಡ್ಯಾನ್ಸ್ ಏನಿದೆ, ಎಷ್ಟೊಂದು ಎನರ್ಜಿ ಇದೆ ಆ ಮಗುಗೆ, ಋತುಸ್ಪರ್ಶಗೆ ಅಂತ ಹೇಳಿದ್ರೆ ಬಹುಶಃ ಭವಿಷ್ಯದಲ್ಲಿ ಅತ್ಯಂತ ದೊಡ್ಡ ಒಬ್ಬ ಆ್ಯಕ್ಟ್ರೆಸ್ ಮತ್ತು ಡಾನ್ಸರ್ ಆಗೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಖಂಡಿತವಾಗಲೂ ಆ, ಇದು ಹೆಚ್ಚು ಮಕ್ಕಳನ್ನ ಸೆಳೆಯುತ್ತೆ, ಮಕ್ಕಳನ್ನ ಆಕರ್ಷಣೆ ಮಾಡುತ್ತೆ ಈ ವಿಡಿಯೋ ಅನ್ ಅನ್ನೋದು ನನ್ನ ವೈಯಕ್ತಿಕವಾದಂಥ ಒಂದು ಅನಿಸಿಕೆ. ಮತ್ತು ರಾಘವ್ ಸೂರ್ಯ ಅವರು ನನಗೆ ಸುಮಾರು ಒಂದು ಆರೇಳು ವರ್ಷಗಳಿಂದ ಪರಿಚಯ ಇದ್ದಾರೆ. ಅವರು ಮಕ್ಕಳ ಬಗ್ಗೆ ಭಾಳಷ್ಟು ಕನಸುಗಳು, ಕಲ್ಪನೆಗಳು ಅವರಲ್ಲಿದೆ. ನಾನು ಅನೇಕ ಬಾರಿ ಅವ್ರ ಜೊತೆಯಲ್ಲಿ ಚರ್ಚೆ ಮಾಡಿದ್ದೀನಿ.
ಭಾಳ ದೊಡ್ಡ ಪ್ರತಿಭೆ ಅವರಲ್ಲಿದೆ, ಸ್ಕಿಲ್ ಅವರಲ್ಲಿದೆ. ನಮ್ಮ ನಿರ್ಮಾಪಕರು ಹೇಳಿರೋ ರೀತಿಯಲ್ಲಿ ಆ, ಬಹುಶಃ ಇದುವರೆಗೂ ಅವರಿಗೆ ಒಂದು ಸೂಕ್ತ ವೇದಿಕೆ ಮತ್ತು ಅವಕಾಶ ಸಿಕ್ಕಿರಲಿಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಇವತ್ತು ಏನು ಇಲ್ಲಿ ಈ ವೀರ ಮಹಾವೀರ ಹನುಮ ಈ ಆಲ್ಬಮ್ ಬಿಡುಗಡೆಯಾಗಿದೆ, ಇಲ್ಲಿಂದ ಅವರ ಒಂದು ಜೀವನದ ಮತ್ತು ವೃತ್ತಿ ಬದುಕಿನ ಪಯಣ ಖಂಡಿತವಾಗಲೂ ಬೇರೆ ರೀತಿಯಲ್ಲಿ ಸಾಗುತ್ತೆ. ಇವತ್ತಿನ ಈ ಸಂದರ್ಭ ಅದಕ್ಕೆ ಒಂದು ಮುನ್ಸೂಚನೆ ಮತ್ತು.